ಬುದ್ಧ, ಬಸವ, ಬಾಬಾ ಸಾಹೇಬರನ್ನು ಎಲ್ಲ ಮನದಲ್ಲಿ ಸ್ಮರಿಸುತ್ತಾ, ಸಮಾಜ ಕಲ್ಯಾಣ ಇಲಾಖೆ ಬಸವನ ಬಾಗೇವಾಡಿ ಹಾಗೂ ದಲಿತ ವಿದ್ಯಾರ್ಥಿ ಪರಿಷತ್ ಗ್ರಾಮ ಘಟಕ ಕುಬಕಡ್ಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿರುವ ಸಂವಿಧಾನ ಮತ್ತು ಕಾನೂನು ಹಾಗೂ ಇಲಾಖೆ ಯೋಜನೆಗಳ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರಿಗೂ ಹಾಗೂ ಸಮಾಜ ಬಾಂಧವರಿಗೂ, ಸಮಾಜದ ಗುರು ಹಿರಿಯರಿಗೂ ಸ್ವಾಗತ ಕೋರುತ್ತಾ, ಬಾಡಿದ ಮಲ್ಲಿಗೆಯಂತಿರುವ ಜೀವಕ, ನಗು ಎಂಬ ಪರಿಮಳ ಬೀರಿದ ಸೇವಕ, ಭ್ರಷ್ಟರ ಅಂಧಕಾರದಲ್ಲಿ ನರಳುವ ಜನಕ ನೀಡಿದ ಸಂವಿಧಾನ ಎಂಬ ಬೆಳಕ ಕೂಡ ಅವರನ್ನು ಹಿಂಬಾಲಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರೂ ತಮ್ಮ ನಿಂತಲ್ಲೇ ಬಲಗಾಲನ್ನು ಮುಂದಿಟ್ಟು ಬಲಗೈಯನ್ನು ಮುಂದೆ ಚಾಚಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಶಾಂತರಾಗಬೇಕು. ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ, ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ
ಎಲ್ಲರಲ್ಲೂ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ಸಂವಿಧಾನ 1949ನೇ
ಇಸವಿಯ ನವೆಂಬರ್ ತಿಂಗಳ 26ನೆಯ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ನವೆಂಬರ್ ತಿಂಗಳ 26ನೆಯ ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಸಂವಿಧಾನ ಈ ಉದ್ಘಾಟನೆ ಕಾರ್ಯಕ್ರಮ ನಡೆಸಿಕೊಡಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರೂ ಚಪ್ಪಾಳೆ ಹೊಡೆಯುವ ಮೂಲಕ ಗಣ್ಯಾತಿ ಗಣ್ಯರಿಗೆ ಧನ್ಯವಾದ ತಿಳಿಸಬೇಕು. ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗೆ ಪುಷ್ಪಾರ್ಚನೆಯನ್ನ ನೆರವೇರಿಸಬೇಕಾಗಿ ಗಣ್ಯರಲ್ಲಿ ಕೇಳಿಕೊಳ್ಳುತ್ತೇನೆ. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಉದ್ಘಾಟನೆ ನೆರವೇರಿಸಿಕೊಟ್ಟಂತ ಮಹನೀಯರಿಗೆ ಧನ್ಯವಾದಗಳು.
ಯಾವಾಗಲೂ ನಾವು ಒಪ್ಕೊಳ್ಳಿಲ್ಲ. ಕೊನೆಗೆ ಬಸವಣ್ಣ ಬಂದರು 12ನೇ ಶತಮಾನದಲ್ಲಿ ಬಿಡುಗಡೆಗಾಗಿ ನಮ್ಮೆಲ್ಲ ಶ್ರಮ ಪಟ್ಟರು, ಎಷ್ಟೋ ಜನರಿಗೆ ಲಿಂಗಾಯತರನ್ನಾಗಿ ಮಾಡಿದ್ರು, ಧರ್ಮದ ಬೋಧನೆ ಮಾಡಿದ್ರು, ಸಮಾನತೆಯನ್ನು ಹೇಳಿದ್ರು. ಆದ್ರೂ ಕೂಡ ನಾವು ಲಿಂಗಾಯತರಾಗಲಿಲ್ಲ. ಕೊನೆಗೆ ನಾವು ಇಲ್ಲೇ ಉಳ್ಕೊಂಡ್ವಿ. ಕೊನೆಗೆ ಹೈಟೆಕ್ ಆಗಿ ಒಂದು ಹೆಲಿಕಾಪ್ಟರ್ ಮೂಲಕ, ಸಂವಿಧಾನದ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ನಮ್ಮನ್ನು ಎತ್ತಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ನಾವು ಇನ್ನೂ ಅಲ್ಲೇ ಬಿದ್ದು ಸಾಯ್ತೀವಿ ಅಂತಂದ್ರೆ ಅದು ಯಾರ ತಪ್ಪು? ಅದು ನಮ್ಮದೇ ತಪ್ಪಾಗ್ತದೆ. ತಿಳ್ಕೊಳ್ಬೇಕಾಗ್ತದೆ ಯಾವ ಸಂದರ್ಭದಲ್ಲಿ ಯಾರು ಮಹನೀಯರು ಬಂದರು ನಮ್ಮ ವಿಮೋಚನೆಗಾಗಿ ಅಂತೇಳಿ. ಅವೆಲ್ಲವನ್ನೂ ಕೂಡ ನಾವು ಧಿಕ್ಕರಿಸಿದಾಗ, ನಾವು ಅದೇ ಕೊಳೆತ ವ್ಯವಸ್ಥೆಯಲ್ಲಿ ಬಿದ್ದು ಒದ್ದಾಡಿದಾಗ ಸತ್ತೋಗ್ತೀವಿ. ಆ ಕಾರಣಕ್ಕಾಗಿ ಅದು ಅರಿವು ಮೂಡಿಸ್ಲಿಕ್ಕೆ ನನ್ನ ಸಮಾಜದ ಬಂಧುಗಳಿಗೆ ಎಲ್ರಿಗೂ ಅರಿವು ಮೂಡಿಸ್ಬೇಕು ಅಂತಕ್ಕಂಥ ಒಂದು ಚುಟುಕಾದ ಕಾರ್ಯಕ್ರಮವನ್ನ ದಲಿತ ವಿದ್ಯಾರ್ಥಿ ಪರಿಷತ್ತು ಎಲ್ಲ ಗೆಳೆಯರು ಕೂಡ್ಕೊಂಡು ಮಾಡಿದ್ದಾರೆ. ಆ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಆನಂದಿಸಬೇಕು, ಆ ಕಾರ್ಯಕ್ರಮದ ಅರಿವನ್ನು ತಾವೆಲ್ಲ ಪಡಿಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಇಲ್ಲಿ ಸೇರಿರ್ತಕ್ಕಂಥವ್ರು ಯಾರು ಕೂಡ ಸಾಮಾನ್ಯರಲ್ಲ. ಒಂದು ಇಲಾಖೆಯಲ್ಲಿ ಮುಖ್ಯಸ್ಥರು, ಒಂದು ಧರ್ಮದಲ್ಲಿ ಮುಖ್ಯಸ್ಥರು, ಒಂದು ಇನ್ನೊಂದು ರಾಜ್ಯ ಮಟ್ಟದ ಭಾಷಣಕಾರರು, ಪರಿವರ್ತನಕಾರರು ಇವರೆಲ್ಲ ಸೇರ್ಕೊಂಡಿದ್ದಾರೆ. ಎಲ್ಲರ ಮಾತನ್ನ ಕೇಳಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಗತಿ ಭಾರತ್.
ನಾವೇ ಬುದ್ಧಿವಂತರಾಗ್ಬೇಕು, ನಾವೇ ಶಿಕ್ಷಣವಂತರಾಗ್ಬೇಕು. ಅವಾಗ ಎಲ್ಲ ಹುದ್ದೆಗಳು ಸಿಗ್ತವೆ. ನಾವು ಆ ಹುದ್ದೆಗಳನ್ನು ಪಡಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ದಯವಿಟ್ಟು ಮುಖ್ಯವಾಗಿ ನೀವೆಲ್ಲ ನಾವೆಲ್ಲ ಶಿಕ್ಷಣಕ್ಕೆ ಆದ್ಯತೆ ಕೊಡೋಣ ಅಂತ ಹೇಳಿ, ನಿಜವಾಗ್ಲೂ ಒಂದು ಅವಕಾಶ ಎಲ್ಲರಿಗೆ ನಾವು ಮಾತಾಡ್ಲಿಕ್ಕೆ ಸಿಕ್ತು, ಬಹಳಷ್ಟು ಸಂತೋಷ ಆಯಿತು. ನಮಗೆ ಒಬ್ರು ಇಬ್ಬರು ಕೇಳಿದ್ರು ಸಹ ಬದಲಾವಣೆ ಸಾಧ್ಯ ಇದೆ. ಈ ದೇಶಕ್ಕೆ ಬದಲಾವಣೆ ಕೊಟ್ಟವರು ಗಾಂಧೀಜಿ ಒಬ್ಬರೇ ಒಬ್ರು ಮುಂದಾಳತ್ವ ದೇಶ ಸ್ವತಂತ್ರ ಕೊಟ್ಟರು. ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಬ್ಬರೇ ಒಬ್ರು ಸಂವಿಧಾನ ಕೊಟ್ಟರು. ಒಬ್ರು ಮನಸ್ಸು ಮಾಡಿದ್ರು ಸಾಧ್ಯತೆ ಇದೆ. ಅದಕ್ಕೆ ದಯವಿಟ್ಟು ನೀವೆಲ್ಲರೂ ತಿಳ್ಕೊಂಡು ಮಾಹಿತಿ ತಗೊಂಡು ಮುಂದೆ ಬರ್ಲಿಕ್ಕೆ ಸಾಧ್ಯತೆ ಇದೆ. ಮುಂದೆ ಬರ್ತೀರಿ ಅಂತ ಹೇಳಿ ಆಶಿಸಿ ತಮ್ಮೆಲ್ಲರಿಗೆ ವಂದಿಸಿ, ಹಿರಿಯರಿಗೆ ಪೂಜ್ಯರಿಗೆ ನಮನಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಜವಾನ್, ಜೈ ಕಿಸಾನ್.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ಅನಿಸುತ್ತಾ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ದಲಿತ ವಿದ್ಯಾರ್ಥಿ ಪರಿಷತ್ ಕುಪ್ಪಗಡ್ಡಿ ಗ್ರಾಮದ ಯುವಕರು ಏರ್ಪಡಿಸಿದಂತಹ ಈ ಸಂವಿಧಾನದ ಮತ್ತು ಕಾನೂನು ಅರಿವು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರು ಮತ್ತು ಸ್ವಾಮೀಜಿಯವರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈಗ ಕಾರ್ಯಕ್ರಮ ಪ್ರಾರಂಭವಾಗಿ 2 ತಾಸಾದರೂ ಎಷ್ಟು ಸಂವಿಧಾನದ ಬಗ್ಗೆ ಅಥವಾ ನಮ್ಮ ಸಮಾಜದಲ್ಲಿ ನಡೆದಂತಹ ಇಂತಹ ಪದ್ಧತಿ ಹೇಗಿತ್ತು, ಹೇಗೆ ಬದಲಾವಣೆ ಆಯಿತು, ಯಾರು ತಂದರು ಅನ್ನೋದನ್ನು ಸವಿಸ್ತಾರವಾಗಿ ಅಕ್ಷತಾ ಮೇಡಮ್ ಅವರು ಹೇಳಿದರು. ಅದೇ ರೀತಿ ಶ್ರೀನಾಥ್ ಪೂಜಾರಿ ಅವರು ಹೇಳಿದರು. DYSP ಸಾಹೇಬರು ಸಹಿತ ಕಾನೂನುಗಳನ್ನು ಪೊಲೀಸ್ ಇಲಾಖೆ ಏನಿದೆ, ನೀವು ಯಾವ ರೀತಿ ಇರಬೇಕು, ಶಿಕ್ಷಣ ಪಡಿಬೇಕು, ಅದರಿಂದ ಮುಂದೆ ಬರಬೇಕು ಅನ್ನೋದು ಹೇಳಿದರು. ಅದರಂತೆ ಹಿಂಡಿ ಸರ್ ಅವರು ಸಮಾಜ ಕಲ್ಯಾಣ ಇಲಾಖೆ ಎಷ್ಟು ಶ್ರಮಿಸುತ್ತಾ ಅದರ ಲಾಭ ಪಡೆಯುವ ಯೋಜನೆಗಳು ಏನದಾವು ಅಂತ ಸವಿಸ್ತಾರವಾಗಿ ಹೇಳಿದ್ದಾರೆ. ಅವ್ರು ಹೇಳಿದಂಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿ ಲಿಖಿತ ಸಂವಿಧಾನವನ್ನು, ಇದು ವಿಶ್ವದಲ್ಲಿಯೇ ಮಾದರಿಯ ಸಂವಿಧಾನ. ಯಾವ ಸಂವಿಧಾನದವು ಅಲಿಖಿತ ಕೆಲವು ಬಹಳ ಅದಾವು, ಆದರೆ ಲಿಖಿತವಾದ ಸಂವಿಧಾನವು ನಮ್ಮ ಭಾರತದಲ್ಲಿ ಇದ್ದು ಅದು ಶ್ರೇಷ್ಠ ಸಂವಿಧಾನ ಅಂತ ಅನ್ಸ್ಕೊಂಡೈತಿ. ಅಂತಹ ಸಂವಿಧಾನವನ್ನು ರಚಿಸಿ ನಮ್ಮೆಲ್ಲರಿಗೂ ಮೂಲಭೂತ ಹಕ್ಕುಗಳನ್ನು ಕೊಟ್ಟರ. ನಾವು ಬದುಕಬೇಕಾದ್ರೆ ಹೆಂಗೈತಿ ವಾಕ್ಸಾಗ ನಾವು ಮಾತಾಡಿ ಈ ವೇದಿಕೆ ಮೇಲೆ ಬಂದು ನಿಂತು ಮಾತಾಡ್ಬೇಕಾದ್ರೂ ನಮಗೆ ಹಕ್ಕು ಬೇಕಾಗತ್ತೆ. ಅಂತಹ ಎಲ್ಲ ಹಕ್ಕುಗಳನ್ನು ನಮಗೆ ನೀಡಿದಂತಹ, ಅದಂತಹ ಸಂವಿಧಾನ ರೂಪದಲ್ಲಿ ನೀಡಿದಂತಹ ಆ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರಂತೆ ಆ ಸಂವಿಧಾನದ ರಚನೆಯ ನಂತರ ಈ ಯೋಜನೆ ಬರೀ ಕೇವಲ ಹಕ್ಕುಗಳನ್ನು ಕೊಟ್ಟರೆ ಆಗುವುದಿಲ್ಲ, ಆದ್ರೆ ಅವುಗಳನ್ನು ಅನುಷ್ಠಾನಗೊಳಿಸಬೇಕಾದ್ರೆ ಅದಕ್ಕೆ ಸಾಕಷ್ಟು ಇಲಾಖೆಗಳು ಶ್ರಮವಹಿಸಬೇಕಾಗುತ್ತೆ. ಈ ಕೇವಲ ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿವಿ ಅಂದ್ರೆ ಅವ್ರ ಮೇಲೆತ್ತಬೇಕಾದ್ರೆ ಅವುಗಳಿಗೆ ಇಲಾಖೆ ಅನುದಾನ ಬೇಕಾಗುತ್ತೆ, ಅದಕ್ಕೆ ಯೋಜನೆಗಳು ಬೇಕಾಗುತ್ತೆ, ಕಾನೂನು ಬೇಕಾಗುತ್ತೆ. ಅದೇ ರೀತಿ ಸಾಕಷ್ಟು ಕಾನೂನುಗಳನ್ನು ಜಾರಿಗೆ ತಂದವು ಎಲ್ಲ ಸರ್ಕಾರಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರೂ ಅನ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಧನ್ಯವಾದಗಳು ಶಿಕ್ಷಕರಿಗೆ. ಈಗ ಕಾರ್ಯಕ್ರಮದ ಕೊನೆ ಘಟ್ಟ.
ಮತ್ತು ಇಲಾಖೆ ಯೋಜನೆಗಳ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ಸಂವಿಧಾನದ ಆಶಯ ಏನಂದಪ್ಪ ಅಂದ್ರೆ ಒಂದು ಸಮಗ್ರ ಜನರ ವಿಕಾಸ, ಅಭಿವೃದ್ಧಿ ಮತ್ತು ಸಂತೃಪ್ತ ಜೀವನ ಸಾಗಿಸುವಂಥದ್ದು.
ಇರುವವರೆಗೂ ಸಂವಿಧಾನ ಇರ್ತದೆ. ಜಗತ್ತಿನ ಶ್ರೇಷ್ಠ ಸಂವಿಧಾನಗಳಲ್ಲಿ ಭಾರತದ ಸಂವಿಧಾನ ಒಂದು. ಸಮಯ ಇಲ್ಲ, ಅದಕ್ಕೆ ಇನ್ನೂ ತುಂಬ ವಿಚಾರಗಳು ಸಂವಿಧಾನದಲ್ಲಿ ಇದೆ. ಇರಲಿ, ಈ ಭಾರತದ ಸಂವಿಧಾನದ ಕುರಿತಾಗಿ ಮಾತನಾಡುವ ಮಾತುಗಳು ಬಹಳಷ್ಟಿದ್ದಾವೆ. ಸಂವಿಧಾನ ಒಂದು ಪುಸ್ತಕ ಅಲ್ಲ, ಅದರ ವಿಮರ್ಶೆ ಇರೋದಲ್ಲ. ಪುಸ್ತಕ ಆ ಸಂವಿಧಾನಕ್ಕೆ ವಿಮರ್ಶೆ ಅಂತೆ ಇಲ್ಲ. ಆ ಪುಸ್ತಕ ಅದರ ಕುರಿತಾಗಿ ಟೀಕೆ ಟಿಪ್ಪಣಿಗಳು ಇರಲ್ಲ. ಸಂವಿಧಾನ is supreme, ಸಂವಿಧಾನ is supreme. Supreme ಅಂತಕ್ಕಂಥ ಸಂವಿಧಾನವನ್ನು ಕೊಟ್ಟ ಅಂಬೇಡ್ಕರ್ ಪರಮ ಸುಪ್ರೀಂ. ಹೀಗಾಗಿ ನಮ್ಗೆ ಅಂಬೇಡ್ಕರ್ ನಮ್ಮ ಎದೆಯೊಳಗಡೆ ಬೆಳಕಾಗಿರ್ತಾರೆ, ನಮ್ಮ ಕಣ್ಣು ಬೆಳಕಾಗಿರ್ತಾರೆ, ನಮ್ಮ ಹೃದಯವನ್ನು ತಂಪು ಕೊಡ್ತಾರೆ. ನಾನು ಒಂದೇ ಮಾತು ಹೇಳ್ತೀನಿ, ಅಂಬೇಡ್ಕರ್ ಅವರನ್ನು ಓದ್ತಾ ಇದ್ದು ನಾನು 20 ವರ್ಷ ಆಯಿತು. 20 ವರ್ಷದಿಂದ ಅಂಬೇಡ್ಕರ್ ಅವರನ್ನು ಓದ್ತಾ ಇದ್ದೀನಿ. ನೀವು ಅಂಬೇಡ್ಕರ್ ಅವರನ್ನು ಯಾಕೆ ಓದಬೇಕು ಅಂದರೆ, ಅಂಬೇಡ್ಕರ್ ಅವರನ್ನ ಏನನ್ನ ನೀವು ಬೇರೆ ತಿಳಿದುಕೊಳ್ಬೇಕಂದ್ರೆ, ಏನಾದರೂ ತಿಳಿದುಕೊಳ್ಬೇಕಂದ್ರೆ ಅಂಬೇಡ್ಕರ್ ಅವರನ್ನು ತಿಳ್ಕೊಳ್ಬೇಕು. ರಾಜಕೀಯ ತಿಳ್ಕೊಬೇಕಂದ್ರೆ ಅಂಬೇಡ್ಕರ್ ಅವ್ರನ್ನ ತಿಳ್ಕೊಬೇಕು, ಸಮಾಜ ತಿಳ್ಕೊಬೇಕಂದ್ರೆ ಅಂಬೇಡ್ಕರ್ ಅವ್ರನ್ನ ಓದಬೇಕು, ಮತ್ತೆ ಧರ್ಮ ತಿಳ್ಕೊಬೇಕಂದ್ರೆ ಅಂಬೇಡ್ಕರ್ ಅವ್ರನ್ನ ಓದಬೇಕು, ವಿಜ್ಞಾನ ತಿಳ್ಕೊಬೇಕಂದ್ರೆ ಅಂಬೇಡ್ಕರ್ ಅವ್ರನ್ನ ಓದಬೇಕು. ಹಿಂಗಾಗಿ ನಮ್ಮ ತಾಯಿ ಬೇರು ಏನಾದರೂ ಇದ್ದರೆ ಅದು ಅಂಬೇಡ್ಕರ್ ಅವರು ಮಾತ್ರ. ಆ ತಾಯಿ ಬೇರಿನ ಫಲನೇ ನಮ್ಮ ಸಂವಿಧಾನ. ಇಂಥ ಸಂವಿಧಾನದ ಕುರಿತು ಅರಿವು ಜಾಗೃತಿ ಮೂಡಿಸುವ ಸಮಾಜ ಕಲ್ಯಾಣ ಇಲಾಖೆ ಬಸವನ ಬಾಗೇವಾಡಿ ಹಾಗೂ ದಲಿತ ವಿದ್ಯಾರ್ಥಿ ಪರಿಷತ್ ಗ್ರಾಮ ಘಟಕ ಕುಬಕಡ್ಡಿಯಲ್ಲಿ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪೂಜ್ಯರಿಗೆ, ಎಲ್ಲ ಅಧಿಕಾರಿಗಳಿಗೆ, ವಿಶೇಷವಾಗಿ ಅಕ್ಷತಾ ಅಕ್ಕ ಅವರಿಗೆ, ನಾನು ಅವರು ಗದಗದಲ್ಲಿ ಸೇರಿದ್ವಿ ಕಾರ್ಯಕ್ರಮದಲ್ಲಿ, ಮೇ ಸಮ್ಮೇಳನದಲ್ಲಿ ಸೇರಿದ್ವಿ. ನನ್ನ ನೆಚ್ಚಿನ ತಹಸೀಲ್ದಾರ್ ಸಾಹೇಬರವರಿಗೆ ಹಾಗೂ ಇಲ್ಲಿ ಸೇರಿರುವ ಎಲ್ಲರಿಗೆ, ಗೆಳೆಯ ಶ್ರೀನಾಥ್ ಅವರಿಗೆ ಮತ್ತು ಮಹಾದೇವ್ ಅವರಿಗೆ, ಈ ಗ್ರಾಮದ ಸರ್ವ ಸದಸ್ಯರಿಗೆ, ಎಲ್ಲರಿಗೂ, ಇಲ್ಲಿ ಸೇರಿರುವ ತಾಯಂದಿರಿಗೆ, ಇಲ್ಲೆಲ್ಲ ನನ್ನ ಸಹೋದರರಿಗೆ, ಅವರಿವರೆನ್ನದೇ ಎಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರಗಳು. ಜೈ ಭೀಮ್.